Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ಒಂದು ಕ್ವಶನ್ ಕೇಳಿದ್ದೆ, ABCD ಅಕ್ಷರಗಳಲ್ಲಿ ಯಾವುದು ಕೂಲೆಸ್ಟ್ ಅಕ್ಷರ ಅಂತ. ಯಾವುದು ಗೊತ್ತಾಯ್ತಾ? Answer is B. ಏಕೆಂದರೆ ಎ ಮತ್ತು ಸಿ ಮಧ್ಯೆ ಬಿ ಇದೆ, ಎ ಸಿ ಮಧ್ಯೆ ಏನಿದೆ? ಬಿ ಇದೆ, ಅದಕ್ಕೆ ಅದು ಬಿ ಕೂಲೆಸ್ಟ್ ಲೆಟರ್. ಹಿಂದಿನ ವಿಡಿಯೋದಲ್ಲಿ ನಾವು ಮಹಾಪ್ರಾಣ ಅಕ್ಷರದ ಫ ಕಾಗುಣಿತ ಕಲ್ತ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ನೆಕ್ಸ್ಟ್ ಅಕ್ಷರ ಯಾವುದು? ಬಾ. ಬಾ ಅಕ್ಷರದ ಕಾಗುಣಿತದ ಬಗ್ಗೆ ತಿಳ್ಕೊಳ್ಳೋಣ. ಬ ಬಾ, ಬಿ ಬಿ, ಬು ಬೂ, ಬ್ರು, ಬೆ ಬೇ, ಬೈ, ಬೊ ಬೋ, ಬೌ, ಬಂ, ಬಹ. ಇದು ಬ ಅಕ್ಷರದ ಕಾಗುಣಿತ. ಬ ಬಾ, ಬಿ ಬಿ, ಬು ಬೂ, ಬ್ರು, ಬೆ ಬೇ, ಬೈ, ಬೊ ಬೋ, ಬೌ, ಬಂ, ಬಹ. ನೆಕ್ಸ್ಟ್ ಇದಕ್ಕೆ ಇಂಗ್ಲೀಷ್ ಲೆಟರ್ಸ್ ಯಾವ್ದಾವ್ದು ಬರುತ್ತೆ ನೋಡೋಣ. ಬಾಗೆ ಬು ಪ್ಲಸ್ ಆ, ಎರಡು ಅಕ್ಷರ ಸೇರಿದ್ರೆ ಬ ಆಗುತ್ತೆ. ಬುಗೆ ಯಾವ ಅಕ್ಷರ? ಬ ಸೌಂಡ್ಗೆ ಯಾವ ಅಕ್ಷರ? ಬಿ. Very good. Plus ಆಗೆ ಎ. ಸೊ ಎರಡು ಸೇರಿದಾಗ ಬಿ ಎ ಬ, ಬಿ ಎ ಎ ಬಾ, B I B, B double E B, B U ಬು, ಬಿ ಡಬಲ್ ಓ ಬು, ಬಿ are you ಬ್ರು, ಬಿ ಇ ಬೆ, ಬಿ ಇ ಬೆ, B A I by, B O ಬೋ, ಬಿ ಒ ಬೋ, ಬಿ ಒ ಯು ಬೌ, ಬಿ ಎ ಎಂ ಬಂ, ಬಿ ಎ ಎಚ್ ಎ ಬಹ. ಇದು ಬಾ ಕಾಗುಣಿತ ಅಕ್ಷರಕ್ಕೆ ಇಂಗ್ಲಿಷ್ ಲೆಟರ್ಸ್. ಇನ್ನೊಂದ್ಸರಿ ಹೇಳ್ತೀನಿ. ಬಿ ಎ ಬಾ, ನೀವು ನನ್ನ ಜೊತೆ ಹೇಳಿ. ಬಿ ಡಬಲ್ ಎ ಬಾ, B I B, B double E B, B U ಬು, ಬಿ ಡಬಲ್ ಓ ಬು, ಬಿ are you ಬ್ರು, ಬಿ ಇ ಬೆ, ಬಿ ಇ ಬೇ, ಬಿ ಎ I by. ನನ್ನ ಜೊತೆ ಹೇಳ್ತಾ ಇದ್ದೀರಾ? ಬಿ ಒ ಬೋ, ಬಿ ಒ ಬೋ, ಬಿ ಒ you ಬೌ, ಬಿ ಎ ಎಂ ಬಂ, ಬಿ ಎ ಎಚ್ ಎ ಬಹ.
ನೆಕ್ಸ್ಟ್ ಲೆಟರ್ ಯಾವುದು? ಭ. ಮಹಾಪ್ರಾಣ ಭ ಅಕ್ಷರ. ಭ ಭ, ಬಿ ಭಿ, ಭು ಭೂ, ಭೃ, ಭೆ ಭೇ, ಭೈ, ಭೋ ಭೋ, ಭೌ, ಭಂ, ಬಹ. ಇದು ಮಹಾಪ್ರಾಣ ಭ ಅಕ್ಷರದ ಕಾಗುಣಿತ. ಭ ಭ, ಬಿ ಬಿ, ಬು ಭೂ, ಭೃ, ಭೆ ಭೇ, ಭೈ, ಭೋ ಭೋ, ಭೌ, ಭಂ, ಬಹ. ಗೊತ್ತಾಯ್ತಲ್ವಾ? ಈಗ ಇದಕ್ಕೆ ಲೆಟರ್ಸ್ ನೀವೇ ನಾನು ಹೇಳ್ತೀರಾ? ನಾನು ಬರೀತಾ ಹೋಗ್ತೀನಿ. ಓಕೆ, ನೀವು ಟ್ರೈ ಮಾಡಿ. BHA ಭ ಅಂದರೆ ಭ ಅನ್ನೋದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಅದಕ್ಕೆ BHನ ಸೇರಿಸಿ BHA ಅಂತ ಬರಿಬೇಕು. ನೆಕ್ಸ್ಟ್ BH, ಭ ಅಕ್ಷರಕ್ಕೆ ಡಬಲ್ A ಭ, BHI Bhi, BHEE Bhi, BHU ಭೂ, BHOO ಭೂ. ನೀವು ಟ್ರೈ ಮಾಡ್ತಿದ್ದೀರಲ್ಲ. BHRU ಭೃ, BHE ಭೆ, BHE ಭೆ, BHAI ಭೈ, BHO ಭೋ, BHO ಭೋ, BHOU ಭೌ, BHAM ಭಂ, BHAHA ಬಹ. ಇದು ಭ ಅಕ್ಷರದ ಇಂಗ್ಲಿಷ್ ಲೆಟರ್ಸ್. ಸೊ ಈಗ ಭ ಪ್ಲಸ್ ಆ, ಭಗೆ BH and ಆಗೆ A, ಇಷ್ಟು ಸೇರಿಸಿ BHA ಭ ಆಯಿತು. ಅದೇ ರೀತಿ BH plus E, ಇದು ಎರಡು ಸೇರಿಸಿದ್ರೆ BHE ಭೆ. ಅಂದರೆ ಭೂ ಪ್ಲಸ್ ಎ, ಭಗೆ BH, ಎಗೆ E.
ಇಷ್ಟು ಸೇರಿಸಿ BHE ಭೇ ಆಗುತ್ತೆ. ಅದೇ ಥರ ನೀವು ಯಾವುದೇ ಇಂಗ್ಲೀಷ್ ವರ್ಡ್ಸ್ಲಿ BHA ಅಂತ ಇದ್ದರೆ ಭಾ ಅಂತ ಓದಬೇಕು. ಹಾಗೆ BHE ಅಂತ ಇದ್ದರೆ ಭೇ ಅಂತ ಓದಬೇಕು. BHI ಇದ್ದರೆ ಭಿ ಅಂತ ಓದಬೇಕು. ಹೀಗೆ ವರ್ಡ್ಸ್ಗಳನ್ನ ಕೂಡಿಸಿ ಕೂಡಿಸಿ ಓದ್ತಾ ಇದ್ದರೆ ನಿಮಗೆ ಬೇಗ ಇಂಗ್ಲೀಷ್ ಓದ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಡೌಟ್ ಇದ್ದರೂ ಕಮೆಂಟ್ ಮಾಡಿದ್ರೆ ಅದಕ್ಕೆ ಉತ್ತರನ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಬಾಯ್.